ಗುರುಪೂರ್ಣಿಮೆಯನ್ನು ಪ್ರತಿ ವರ್ಷ ಆಷಾಢ ತಿಂಗಳ ಹುಣ್ಣಿಮೆಯಂದು ಆಚರಿಸುತ್ತೇವೆ. ಹುಣ್ಣಿಮೆ ಪೂರ್ಣತೆಯ ಸಂಕೇತ. ಅಂದು ಚಂದ್ರನು ತನ್ನ 16 ಕಲೆಗಳಿಂದ ಕಂಗೊಳಿಸುತ್ತಾನೆ. ಗುರು ಎಂದರೆ ನಮ್ಮನ್ನು ಭವಸಾಗರದಿಂದ ಪಾರು ಮಾಡುವವನು. ಇಂತಹ ಗುರುಪೌರ್ಣಿಮೆಯನ್ನು ಈ ದಿನ ಆಚರಿಸುತ್ತಿದ್ದೇವೆ. ನಮ್ಮ ನಮ್ಮ ಗುರುಗಳನ್ನು ಸ್ಮರಿಸಿಕೊಂಡು ಅವರಿಗೆ ಕೃತಜ್ಞತೆಯನ್ನು, ಗೌರವವನ್ನು ಸಮರ್ಪಿಸುತ್ತಾ ಅವರ ಅನುಗ್ರಹವನ್ನು ಪಡೆಯುವಂತಹ ಮಹತ್ವದ ದಿನ. ಮಹಾಭಾರತದ ಕಾಲದಲ್ಲಿದ್ದ ಹಾಗೂ ಅದರ ರಚನೆಯನ್ನು ಮಾಡಿದ ಮಹಾನ್ ಚೇತನ ವೇದವ್ಯಾಸರ ಜನ್ಮದಿನವನ್ನು ನಾವು ಗುರುಪೂರ್ಣಿಮೆ ಎಂದು ಆಚರಿಸುತ್ತೇವೆ. ಪರಾಶರ ಮುನಿ ಹಾಗೂ ಸತ್ಯವತಿಯ ಮಗನಾಗಿ ಜನಿಸಿದ ಅವರಿಗೆ ಕೃಷ್ಣದ್ವೈಪಾಯನ ಎಂಬ ಹೆಸರಿತ್ತು. ಇವರು ಎಲ್ಲ ಗುರುಕುಲಗಳನ್ನು ಸಂಪರ್ಕಿಸಿ ವೇದ ರಾಶಿಯನ್ನು ಸಂಗ್ರಹಿಸಿ ಋಕ್, ಯಜುಸ್, ಸಾಮ, ಅಥರ್ವಣ ಎಂದು 4 ವಿಭಾಗಗಳಾಗಿ ವಿಂಗಡಿಸಿ ಅತ್ಯಂತ ಮಹತ್ತರ ಕಾರ್ಯವನ್ನು ಸಾಧಿಸಿದ ಮಹಾನ್ ಜ್ಞಾನಿ. ಹೀಗಾಗಿ ಇವರಿಗೆ ವೇದವ್ಯಾಸ ಎಂಬುದು ಅನ್ವರ್ಥಕ ನಾಮವಾಗಿದೆ. ಇವರು ಯಾರು ಎಂಬುದನ್ನು ತಿಳಿಸುವ ಶ್ಲೋಕ ಹೀಗಿದೆ. ವ್ಯಾಸಂ ವಸಿಷ್ಠನಪ್ತಾರಂ ಶಕ್ತೇಃ ಪೌತ್ರಮಕಲ್ಮಷಂ ಪರಾಶರಾತ್ಮಜಂ ವಂದೇ ಶುಕತಾತಂ ತಪೋನಿಧಿಂ. ವಸಿಷ್ಠರ ಮರಿಮಗನಾದ, ಶಕ್ತಿಯ ಮೊಮ್ಮಗನೂ ಆದ, ಪರಾಶರರ ಮಗನಾದ, ಶುಕಮುನಿಯ ತಂದೆಯಾದ, ಯಾವ ಕಲ್ಮಶಗಳೂ ಇಲ್ಲದ ತಪೋನಿಧಿಯಾದ ವ್ಯಾಸರಿಗೆ ನಮಿಸುತ್ತೇನೆ. ಇಂತಹ ವ್ಯಾಸರು ಮಹಾಭಾರತವನ್ನು ಬರೆದವರು. ಅದರ ಮಧ್ಯದಲ್ಲಿ ಭಗವದ್ಗೀತೆ ಎಂಬ ರತ್ನಖಚಿತ ಪದಕವನ್ನು ಅಳವಡಿಸಿರುವುದು ಅವರ ವಿಶೇಷತೆ. ಇದಲ್ಲದೆ 18 ಪುರಾಣಗಳನ್ನು, 18 ಉಪಪುರಾಣಗಳನ್ನು, ಬ್ರಹ್ಮಸೂತ್ರಗಳನ್ನು ಬರೆದ ಮಹಾನುಭಾವರು ಇವರು. ಇಂತಹ ವ್ಯಾಸರ ಜನ್ಮದಿನವನ್ನು ಗುರುಪೂರ್ಣಿಮಾ ಎಂದು ಆಚರಿಸುತ್ತಿರುವುದು ನಾವು ಅವರಿಗೆ ಸಲ್ಲಿಸುತ್ತಿರುವ ಗೌರವವಾಗಿದೆ. ಹೀಗೆ ಗುರುಗಳನ್ನು ಗೌರವಿಸಲಿಕ್ಕಾಗಿ ಒಂದು ದಿನವನ್ನು ಮೀಸಲಾಗಿ ಇರಿಸಿರುವುದು ಭಾರತದ ವಿಶೇಷ. ಅಕ್ಷರ ಮಾತ್ರಂ ಕಲಿಸಿದಾತಂ ಗುರುಂ ಎಂಬ ಹೇಳಿಕೆ ಇದೆ. ಯಾರಿಂದಲಾದರೂ ಏನನ್ನಾದರೂ ಕಲಿತರೆ ಅವರು ಗುರುಗಳೇ. ತಾಯಿಯೇ ಮೊದಲ ಗುರು ಎಂಬುದಂತೂ ಅಕ್ಷರಶಃ ಸತ್ಯ. ಮಗು ಹುಟ್ಟಿದಾಗಿನಿಂದ ಪ್ರತಿಯೊಂದನ್ನೂ ಕಲಿಸುವವಳು ತಾಯಿ. ಹೀಗಾಗಿ ಪ್ರತಿಯೊಬ್ಬರಿಗೂ ಅವರವರ ತಾಯಿಯೇ ಮೊದಲ ಗುರು. ಕು ಎಂದರೆ ಕತ್ತಲೆ ಅಥವಾ ಅಜ್ಞಾನ, ರು ಎಂದರೆ ಕತ್ತಲೆಯನ್ನು ಕಳೆಯುವವನು. ಅಂದರೆ ಅಜ್ಞಾನ ಎನ್ನುವ ಅಂಧಕಾರವನ್ನು ಕಳೆದು ಜ್ಞಾನದ ಬೆಳಕನ್ನು ಹರಿಸುವವನೇ ಗುರು. ಆದ್ದರಿಂದಲೇ ಗುರುವೇ ಬ್ರಹ್ಮ, ಗುರುವೇ ವಿಷ್ಣು, ಗುರುವೇ ಮಹೇಶ್ವರರು ಎಂದು ಭಾವಿಸಿ ಸ್ತುತಿಸುತ್ತೇವೆ. ವೇದಗಳ ಕಾಲದಿಂದಲೂ ಗುರು ಶಿಷ್ಯ ಪರಂಪರೆ ನಡೆದು ಬಂದಿದೆ. ದಕ್ಷಿಣಾಮೂರ್ತಿಯನ್ನು ಮೊದಲ ಗುರು ಎಂದು ಆರಾಧಿಸುತ್ತೇವೆ. ಶಿವನೇ ದಕ್ಷಿಣಕ್ಕೆ ಮುಖ ಮಾಡಿಕುಳಿತು ಸನಕ ಸನಂದನಾದಿ ಋಷಿಗಳಿಗೆ ಜ್ಞಾನಬೋಧನೆ ಮಾಡಿದ್ದರಿಂದ ಶಿವನೇ ದಕ್ಷಿಣಾಮೂರ್ತಿ ಎನಿಸಿದನು. ಆಗಿನಿಂದಲೂ ಗುರುಶಿಷ್ಯ ಸಂಪ್ರದಾಯ ಬೆಳೆದು ಬಂದಿದೆ. ವಿದ್ಯೆಯನ್ನು ಕಲಿಯಲು 12 ವರ್ಷಗಳ ಕಾಲ ಗುರುಕುಲದಲ್ಲಿ ಇದ್ದು ಗುರುಸೇವೆ ಮಾಡುತ್ತಾ ಅಧ್ಯಯನ ಮಾಡಬೇಕಿತ್ತು. ಅದು ಯಾವ ಹಣವನ್ನೂ ಕೊಡದೆ. ಗುರುವೇ ಶಿಷ್ಯನ ಊಟ, ಬಟ್ಟೆ ಇತ್ಯಾದಿ ಅವಶ್ಯಕತೆಗಳನ್ನು ಪೂರೈಸಿ ಜೊತೆಗೆ ವಿದ್ಯಾಭ್ಯಾಸವನ್ನು ಮಾಡಿಸುತ್ತಿದ್ದರು. 12 ವರ್ಷಗಳ ನಂತರ ತಮ್ಮ ಶಕ್ತಿಗೆ ಅನುಸಾರವಾಗಿ ಗುರುದಕ್ಷಿಣೆಯನ್ನು ಅರ್ಪಿಸುತ್ತಿದ್ದರು. ಹಣಕ್ಕಾಗಿ ವಿದ್ಯೆಯನ್ನು ಮಾರಿಕೊಳ್ಳುವುದು ಮಹಾಪಾಪವೆಂದು ಭಾವಿಸಲಾಗುತ್ತಿತ್ತು. ರಾಜನ ಮಕ್ಕಳಾಗಿರಲಿ, ಸಾಮಾನ್ಯರಾಗಿರಲಿ, ಗುರುಕುಲದಲ್ಲಿ ಎಲ್ಲರೂ ಒಂದೇ. ಹೀಗಾಗಿಯೇ ಶ್ರೀಕೃಷ್ಣನು ಸುದಾಮನು ಒಟ್ಟಿಗೆ ವಿದ್ಯೆ ಕಲಿತು ಗೆಳೆಯರಾದರು. ಅರ್ಹತೆ ಇದ್ದವರೆಲ್ಲ ಉಚಿತವಾಗಿ ವಿದ್ಯಾಭ್ಯಾಸ ಮಾಡುವ ಕಾಲ ಅದಾಗಿತ್ತು. ಗುರುಗಳು ಎಂದಿಗೂ ಗೌರವಕ್ಕೆ ಅರ್ಹರೇ. ತಮ್ಮ ಶಿಷ್ಯರನ್ನು ತಿದ್ದಿ ತೀಡಿ ಸಂಸ್ಕಾರ ಕಲಿಸಿ ಸಮಾಜಕ್ಕೆ ಉತ್ತಮ ಪ್ರಜೆಗಳನ್ನಾಗಿ ರೂಪಿಸುವವರಿಗೆ ಎಷ್ಟು ಕೃತಜ್ಞತೆಗಳನ್ನು ಸಲ್ಲಿಸಿದರೂ ಕಡಿಮೆಯೇ. ಇನ್ನು ಅಧ್ಯಾತ್ಮ ವಿದ್ಯೆಯನ್ನು ಶಿಷ್ಯರಿಗೆ ಉಪದೇಶ ಮಾಡಿ ವೇದ ಉಪನಿಷತ್ತುಗಳನ್ನು ಕಲಿಸಿ ಈ ಭವಸಾಗರದಿಂದ ಪಾರು ಮಾಡುವ ಸದ್ಗುರುವಿನ ಋಣ ತೀರಿಸಲು ಸಾಧ್ಯವೇ ಇಲ್ಲ ಎನ್ನಬಹುದು. ಗುರುವು ದಯಾಮಯನಾಗಿರುತ್ತಾನೆ, ಪ್ರೀತಿಯ ಧಾರೆಯನ್ನೇ ಹರಿಸುತ್ತಾನೆ. ಅರ್ಥವಾಗದಿದ್ದರೆ ಮತ್ತೆ ಮತ್ತೆ ತಿಳಿಸಿ ಹೇಳುತ್ತಾನೆ. ಶಂಕರ ಭಗವತ್ಪಾದರು ಅದ್ವೈತ ಸಿದ್ಧಾಂತವನ್ನು ಜಗತ್ತಿಗೆ ಸಾರಿದವರಾದರೆ ಮಧ್ವಾಚಾರ್ಯರು ದ್ವೈತ ಸಿದ್ಧಾಂತವನ್ನು ಜಗತ್ತಿಗೆ ಕೊಟ್ಟಿದ್ದಾರೆ. ರಾಮಾನುಜಾಚಾರ್ಯರು ವಿಶಿಷ್ಟಾದ್ವೈತ ಮತವನ್ನು ಕೊಡುಗೆಯನ್ನಾಗಿ ನೀಡಿದ್ದಾರೆ. ಈ ಆಚಾರ್ಯತ್ರಯರೇ ಅಲ್ಲದೆ ಮಹಾವೀರ, ಬುದ್ಧ, ಅಲ್ಲಮಪ್ರಭು, ಬಸವಣ್ಣ, ವಿವೇಕಾನಂದರು, ರಮಣರು ಮುಂತಾದವರೆಲ್ಲ ಕಾಲಕಾಲಕ್ಕೆ ಜನರನ್ನು ಜಾಗೃತಿಗೊಳಿಸಿ ಅವರ ಜ್ಞಾನವನ್ನು ಇಂದಿನವರೆಗೂ ಗುರುಶಿಷ್ಯ ಪರಂಪರೆಯ ಮೂಲಕ ಹರಿಸುತ್ತಿದ್ದಾರೆ.